ಸಂಬಂಧಿಸಿದ್ದಲ್ಲ, ಚೀಟಿ ವ್ಯವಹಾರಕ್ಕೆ ಸಂಬಂಧಿಸಿದ್ದಲ್ಲ ಎಂದರೆ ಸರಿಯಲ್ಲ. This is the class.
ಈಗಲೂ ಕಂಟಿನ್ಯೂ ಆಗ್ತಾರೆ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಅವರು?
Now is retired.
Retired. Pension ಬರ್ತಿದ್ಯಾ?
Pension ಬರ್ತಾ ಇರ್ತದೆ.
ಕಟ್ ಮಾಡಿಸ್ಬೋಣ ಬಿಡಿ. You keep your client present.
ಅಲ್ಲ.
Whether he has disclosed this his service, that he has entered into a ಚೀಟಿ ವ್ಯವಹಾರ. Choice is yours. ACR ಅಲ್ಲಿ ತೋರಿಸ್ಬೇಕು, ಚೀಟಿನಲ್ಲಿ ಹಾಕಿರೋದು ತೋರಿಸ್ಬೇಕು, ರೀಪೇಮೆಂಟ್ ಮಾಡಿದ್ದನ್ನು ಚೆಕ್ಕಲ್ಲಿ ಮಾಡಬೇಕು, ಇಲ್ಲದ್ರೆ ಅವ್ರ ಅಕೌಂಟಲ್ಲಿ ತೋರಿಸ್ಬೇಕು, ಅವ್ರು ಇದಕ್ಕೆ ಹೇಳಬೇಕು, ಹೈಯರ್ ಅಪ್ಸ್ಗೆ ಹೇಳಬೇಕು, ಡಿಪಾರ್ಟ್ಮೆಂಟ್ಗೆ ಹೇಳಬೇಕು, ಇಲ್ಲದರೆ ಲಂಚದ ಹಣ ಅಂತ ಆಗತ್ತದು. Choice is yours. ಇಲ್ಲ ಕೊಡ್ತೀನಿ ಅಂತಂದ್ರೆ ಕೊಡಿ, ಅದೇನ್ ಬೇಕೋ ನೋಡಿ ವ್ಯವಸ್ಥೆ ಮಾಡೋಣ.
I leave to answer consider.
ಬರ್ಕೊಳ್ಳಿ.
Lordships can consider.
No, ಅದನ್ನು ಬರೀತೀನಿ ನಾನು.
ಅಲ್ಲ, ಏನಂದ್ರೆ
I leave it to court ಅಂದ್ರೆ I will write it.
ಅಲ್ಲ, ಬೇಡ, ದಯವಿಟ್ಟು ಬೇಡ.
No, why Venugopal?
ಅಲ್ಲ, ಏನಂದ್ರೆ ಅಲ್ಲ
Leave it to the court ಅಂದ್ರೆ court will write.
ಅಲ್ಲ, ಏನಂದ್ರೆ
No, it is on oath now. He cannot go back on that. This is enough to see that his pension is cut for all time to come. ಈಗ ಬೇರೆ ವ್ಯಾಪಾರದ್ದೇನೂ ಇರೋದು ಇಲ್ಲ, ಬರೋದು ಬರೇ ಪೆನ್ಷನ್ ಮೇಲೆ ಇರುತ್ತೆ. ಪೆನ್ಷನ್ ಮೇಲೆ ಮಾತ್ರ ಬದುಕಬೇಕಾಗಿರುತ್ತೆ, ಅದನ್ನ ಕಟ್ ಮಾಡ್ಬೇಡ. ಇದು ಓತು, ಈ ಸ್ಟೇಟ್ಮೆಂಟ್ ಒಂದೇ ಸಾಕು. ಸರ್ಕಾರಿ ನೌಕರರು ಪೊಲೀಸ್ನವರು ಕಂಪ್ಲೇಂಟ್ ಕೊಡ್ಲಿಲ್ಲ ಅಂತ ಹೇಳ್ತಾರೆ, ದುರುಪಯೋಗ ಆಗಿದೆ ಅಂದ್ರೆ ಹೆಂಗಾಗತ್ತೆ? ಸ್ಯಾಲ್ರಿ ಅಕೌಂಟ್ ಇರ್ಲಿಲ್ವಾ ಚೆಕ್ಕೆ? ನಂದು ಇನ್ಯಾವ್ದು ಅಕೌಂಟ್ ಇಲ್ಲ ಅಂತ ಹೇಳ್ತಾರೆ. ಯಾವ್ದಕ್ ಬಂತಂತೆ? ಜಂಟಿ ಖಾತೆಗೆ ಬಂತ? ಜಂಟಿ ಖಾತೆ ಮಾಡ್ಕೊಂಡಿರೋದೇ ಆಫ್ ಮನಿನ ಹೆಂಡತಿ ಹೆಸರಿನಲ್ಲಿ ಇಡಕ್ಕೆ. Want all that to be written, I write it and I also report it. People should understand rigours of law, people should understand. Police constable ಆಗ್ಬಿಟ್ಟು ಚೆಕ್ ದುರುಪಯೋಗ ಆಗಿದ್ರೆ ಸುಮ್ಮನೆ ಬಿಡ್ತಾನ ಸರ್? ಏನೂ ಮಾಡದೇ ಇದ್ರು ಕರ್ಕೊಂಡೋಗಿ ಜುಟ್ಟಿಡ್ದು ಹೊಡೆದು ಕಳಿಸ್ತಾರೆ ಅಂತದ್ರೆಲ್ಲ ಮಾಡಿದಾನೆ. ಸೊ ಎಲ್ಲ ಆಫ್ ಮನಿನ ತಗೊಂಬಂದು ವ್ಯವಹಾರ ಮಾಡಿದಾನೆ, ಸಾಕು. This statement is enough. It's on oath before the court of law. Keep him present tomorrow. If he wants to settle, well and good, we leave it at that. ಬಂದಿದೆ, ಏನೋ ಆಗಿದೆ, ಮಾಡ್ಕೊಂಡು.
I advise kindly have it on Monday, Tuesday, 17.
Tomorrow if he is coming, otherwise you can take it that I write it. I don't mind dictating it right now, because you said you leave it to the court. Where the money has come, where the money, how could he repay? Being a government servant, why he has not shown in his ACR that he has entered into a chit transaction, that too illegal chit? ನಿಮ್ಮ ಓತಲ್ಲಿ ಇದೆಯಲ್ಲ, ನೀವು ಒಪ್ಕೊಂಡಿದ್ದೀನಿ ಅಂತ ನೀವೇ ಹೇಳಿರುವಂಥದ್ದು ಸಾಕಲ್ಲ? No more proof.
ಇಲ್ಲ ಇಲ್ಲ
Statement made on oath in order to get an order of acquittal is enough. You cannot wriggle out.
ಇಲ್ಲ, ದಯವಿಟ್ಟು.
ಹೇಳ್ಬಿಡಿ ಫೋನ್ ಮಾಡಿ ನಾಳೆ ಬೆಳಗ್ಗೆಗೆ.
ಇಲ್ಲ, ದಯವಿಟ್ಟು ಬೇಡ, ಟ್ಯೂಸ್ಡೇ ಹಾಕೊಳ್ಳಿ. ನನಗೆ ನಾಳೆ ಒಂಚೂರು ಇನ್ಕಮ್.
ಇವೆಲ್ಲ ಬಿಟ್ಬಿಡ್ಬೇಕು, ಅದನ್ನೆಲ್ಲ ನೀವು ಹೇಳ್ಬೇಕು.
ಮಂಡೇ
ಸುಮ್ಮನೆ ಇವೆಲ್ಲ ಬಿಟ್ಬಿಟ್ರೆ ಚೆನ್ನಾಗಿರುತ್ತೆ.
Tuesday.
Heard Shri Venugopal to hear respondent relist on 18th at 2:30.
My lord, one submission on 20th, my lord, I will not be in station.
ನಿಮ್ಮ ಹಬ್ಬಕ್ಕೆ ಊರಿಗೆ ಹೋಗ್ತೀರೇನು? ಹೋಗಿ ಬನ್ನಿ 20th.
ಅಲ್ಲ, 20th ನಮ್ಮ ಬ್ರದರ್ದೊಂದು ಗೋದಾನ ಇದೆ ತೀರ್ಕೊಂಡು.
All right, take down, take down, take down tomorrow or right now the order.
ಅಲ್ಲ, 20th ಆದ್ಮೇಲೆ ಯಾವತ್ತಾದ್ರು ಇಲ್ಲ.
Don't keep on saying ಅವತ್ತಿಲ್ಲ ಇವತ್ತಿಲ್ಲ ಅಂತ ಹೇಳ್ಬೇಡಿ. ಇವಾಗ ಮಾಡೋದಾದ್ರೆ ನಾಳೆ ಕರ್ಕೊಂಬನ್ನಿ, ಇಲ್ದ್ರೆ ಟೇಕ್ ಡೌನ್.
ಅಲ್ಲ, 20th ನನ್ನ ಪರ್ಸನಲ್.
ಸರ್, ಇವತ್ತು ನಾಳೆ ಬಂದು ಮಾಡಿ. You keep him present, argue the matter tomorrow. ಇಲ್ದಾರೆ ಈಗ ಬರೀತೀನಿ ನಾನು. ಏನು ಆಟ ಆಗೋಯ್ತಾ court ಅಂದ್ರೆ? You keep him tomorrow. Otherwise you can be rest assured that his pension will be cut tomorrow. ಅಯ್ಯೋ ಪಾಪ ಅಂದ್ರೆ 6 ತಿಂಗಳ ಆಯಸ್ ಕಡಿಮೆ.